ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ Sarkari Noukarara Mitra YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಎಲ್ಲ ಸರ್ಕಾರಿ ನೌಕರರು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು ಅಥವಾ ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಎಲ್ಲ ಸರ್ಕಾರಿ ನೌಕರರು, ಅದರಲ್ಲೂ ಪುರುಷ ಸರ್ಕಾರಿ ನೌಕರರಿಗೆ ಒಂದು ಶುಭ ಸುದ್ದಿಯನ್ನು ತಂದಿದ್ದೀನಿ. ಪುರುಷ ಸರ್ಕಾರಿ ನೌಕರರ ಪರವಾಗಿ Karnataka High Court ನೀಡಿರುವಂಥ ಒಂದು ಐತಿಹಾಸಿಕ ತೀರ್ಪಿನ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಭಾರತ ಸಂವಿಧಾನದಲ್ಲಿ ಸರ್ಕಾರಿ ಉದ್ಯೋಗದ ವಿಚಾರದಲ್ಲಿ ಪುರುಷ ಅಥವಾ ಮಹಿಳೆ ಎಂಬ ಯಾವುದೇ ತಾರತಮ್ಯ ಇರಬಾರ್ದು, ಲಿಂಗ ತಾರತಮ್ಯ ಇರಬಾರ್ದು. ಪ್ರತಿಯೊಬ್ಬರಿಗೂ, ಪುರುಷರಿಗಿರ್ಬೋದು ಮಹಿಳೆಯರಿಗಿರ್ಬೋದು, ಸಮಾನ ಅವಕಾಶಗಳಿರಬೇಕು, ಸಮಾನ ಸಂಬಳ, ಸಮಾನ ಅವಕಾಶಗಳು ಇರಬೇಕು ಅಂತ ಉಲ್ಲೇಖ ಇದ್ದರೂ ಕೂಡ, ಸಂವಿಧಾನದ ಆಶಯ ಇದ್ದರೂ ಕೂಡ, ಕೆಲವೊಂದು ಇಲಾಖೆಗಳಲ್ಲಿ ಈ ಪುರುಷರಿಗೆ ಅವಕಾಶಗಳು ಇರೋದಿಲ್ಲ. 100% ಮಹಿಳೆಯರಿಗೆ ಮೀಸಲಾತಿ ಇರುತ್ತೆ. ಈ 100% ಮಹಿಳಾ ಮೀಸಲಾತಿ ಕೊಡೋದ್ರಿಂದ ಏನು ಈ ಕೆಲಸಕ್ಕಾಗಿ ಆಕಾಂಕ್ಷಿಗಳಾದ ಪುರುಷರಿಗೂ ಕೂಡ ಅವಕಾಶಗಳು ಸಿಗದೇ ಇರುತ್ತೆ. ಈ ಉದ್ದೇಶಕ್ಕಾಗಿ Karnataka High Court ಈ ದಿನ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. 100% ಮಹಿಳಾ ಮೀಸಲಾತಿ ಇರುವಂಥ ಪದ್ಧತಿಯನ್ನು ರದ್ದುಪಡಿಸಿ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಭಾರತೀಯ ಸೇನೆಯ nursing ಸೇವೆಯಲ್ಲಿ 100% ಮಹಿಳೆಯರಿಗೆ ಮಾತ್ರ ಅವಕಾಶ ಕಲ್ಪಿಸಿದ್ದ ಕ್ರಮವನ್ನು Karnataka High Court ರದ್ದುಪಡಿಸಿದೆ. ಇದರಿಂದ ಬ್ರಿಟಿಷ್ ಕಾಲದ ಕಾನೂನಿನ ಒಂದು ಭಾಗವನ್ನು ರದ್ದುಪಡಿಸಿರುವುದರಿಂದ ಏನು ಭಾರತೀಯ ಸೇನೆಯ nursing ವಿಭಾಗದಲ್ಲಿ ಪುರುಷರಿಗೂ ಕೂಡ ಅವಕಾಶ ಸಿಗುವ ದಿನಗಳು ಹತ್ತಿರ ಆಗಿದೆ. ಅಲ್ಲದೆ ಸಂವಿಧಾನದ ಅಡಿಯಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ವರ್ಗ ಅಂತ ಹೇಳಿರುವುದು ನ್ಯಾಯಸಮ್ಮತವೇ ಆಗಿದೆ. ಆದರೆ ಈ ಆಶಯ ಈಡೇರಿಕೆಗಾಗಿ ತರ್ಕವಲ್ಲದ ರೀತಿಯಲ್ಲಿ ಮಹಿಳೆಯರಿಗೆ 100% ಮೀಸಲಾತಿ ನೀಡಲಾಗದು ಮತ್ತು ಅದರಡಿ ರಕ್ಷಣೆ ಪಡೆಯಲು ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ಟು Karnataka High Court ತಿಳಿಸಿದೆ. ಸರ್ಕಾರದ ಮಹತ್ವದ ಆದೇಶ. ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು 1943ರಲ್ಲಿ ಸುಗ್ರೀವಾಜ್ಞೆಯನ್ನು ಜಾರಿ ಮಾಡಿ ಈ ಕಾನೂನನ್ನು ತಂದಿದ್ರು. ಅದನ್ನು ಸಂವಿಧಾನದ ಅಡಿಯಲ್ಲಿ ಅಳವಡಿಸಿಕೊಂಡು ರಾಷ್ಟ್ರಪತಿಗಳ ಒಪ್ಪಿಗೆಯನ್ನು ಕೂಡ ಪಡ್ಕೊಂಡಿದ್ರು. ಆದರೆ ಕಾನೂನು ಸಂವಿಧಾನದ 33ನೇ ಪರಿಚ್ಛೇದದಂತೆ ಸಂಸತ್ತು ಜಾರಿ ಮಾಡಿದ ಕಾನೂನಾಗಿಲ್ಲ, ಅದು ಸುಗ್ರೀವಾಜ್ಞೆ ಮೂಲಕ ಜಾರಿಗೊಳಿಸಿದ ಕಾನೂನು. ಹಾಗಾಗಿ ಇದನ್ನು ಕಾನೂನಾಗಿ ಪರಿಗಣಿಸಲು ಬರುವುದಿಲ್ಲ ಅಂತ ಹೇಳಿ ಹೈಕೋರ್ಟ್ ಪೀಠ ತಿಳಿಸಿದೆ.
2010ನೇ ಸಾಲಿನಲ್ಲಿ ಫೆಬ್ರವರಿಯಲ್ಲಿ nursing ನೇಮಕಾತಿಗಳ ಸಂಬಂಧ ಭಾರತೀಯ ಸೇನೆ ಅಧಿಸೂಚನೆಯನ್ನು ಹೊರಡಿಸಿತ್ತು. ಈ ಅಧಿಸೂಚನೆಯಲ್ಲಿ ಮಹಿಳೆಯರಿಗೆ ಮಾತ್ರ ಅಂತ ತಿಳಿಸಿತ್ತು. ಇದನ್ನು ಪ್ರಶ್ನಿಸಿ ಅರ್ಜಿದಾರರು ಮಿಲಿಟರಿ nursing ಸೇವೆಯ ಸುಗ್ರೀವಾಜ್ಞೆ 1943 ಸೆಕ್ಷನ್ 6 ಮಹಿಳೆ ಎಂಬ ಪದವನ್ನು ರದ್ದುಪಡಿಸಿ ಸಂವಿಧಾನದ ಆಶಯದಂತೆ ಪುರುಷರಿಗೂ ಕೂಡ ಅವಕಾಶ ನೀಡಬೇಕು ಅಂತ ಹೇಳಿ ತಮ್ಮ ವಾದವನ್ನು ಮಂಡಿಸಿದರು. ಪ್ರತಿಯೊಬ್ಬರೂ ಸಮಾನರು, ಲಿಂಗ ತಾರತಮ್ಯ ಮಾಡಬಾರದು, ಸರ್ಕಾರಿ ಉದ್ಯೋಗಾವಕಾಶಗಳಿಗೆ ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳಿರಬೇಕು ಅಂತ ವಾದ ಮಂಡಿಸಿದರು. ಅರ್ಜಿದಾರರ ವಾದವನ್ನು ಪುರಸ್ಕರಿಸಿದಂಥ Karnataka High Court ಈ ಹಿಂದೆ ಬ್ರಿಟಿಷರು 1943ರಲ್ಲಿ ಮಾಡಿದ್ದಂತಹ ಸುಗ್ರೀವಾಜ್ಞೆ ಮೂಲಕ ತಂದಂಥ ಕಾನೂನನ್ನು ರದ್ದುಪಡಿಸಿ ಭಾರತೀಯ ಸೇನೆಯ nursing ವಿಭಾಗಕ್ಕೆ ಮಹಿಳೆಯರ ಜೊತೆಯಲ್ಲಿ ಪುರುಷರನ್ನು ಕೂಡ ನೇಮಕ ಮಾಡ್ಕೊಬೇಕು, ಅವರಿಗೂ ಸಮಾನ ಅವಕಾಶವನ್ನು ನೀಡಬೇಕು, ಸಂವಿಧಾನದ ಆಶಯಗಳಿಗೆ ಬೆಲೆ ಕೊಡಬೇಕು, ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬರೂ ಸಮಾನರು ಅಂತ ಒಂದು ಐತಿಹಾಸಿಕ ತೀರ್ಪನ್ನು ನೀಡಿದೆ. ಈ ತೀರ್ಪು ಎಲ್ಲ ಪುರುಷ ಸರ್ಕಾರಿ ನೌಕರರಿಗೆ, ಉದ್ಯೋಗಾವಕಾಶ ನಿರೀಕ್ಷೆಯಲ್ಲಿದ್ದವರಿಗೆ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಇದೇ ರೀತಿ ಹೆಚ್ಚು ಹೆಚ್ಚು ಕಾನೂನುಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಒಳ್ಳೆಯದಾಗುವಂಥ ಮಾಹಿತಿಗಳನ್ನು ತಂದು ನಿಮಗೆ ಸಹಾಯ ಮಾಡುವಂಥ ಕೆಲಸವನ್ನು Sarkari Noukara Mitra YouTube channel ಮಾಡ್ತಾ ಇರುತ್ತೆ. ಈ ಮಾಹಿತಿ ತಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.